ಓ ಲತಾ ಬಾ, ಸುತ್ತಿ ಫೋನ್ ಮಾಡಿದ್ಲು ಬರ್ತಿದ್ಯಾ ಅಂತೇಳಿ. ನಾನು ಬಾಗ್ಲಲ್ಲೇ ಕಾಯ್ತಾ ಇದ್ದೆ. ಒಬ್ಳೆ ಬಂದು? ಹ್ಞೂ ಆಂಟಿ, ನಾನು ನನ್ನ ಫ್ರೆಂಡು ಇಬ್ಬರು ಬಂದು. ಅವಳು ಅವ್ರ ಚಿಕ್ಕಪ್ಪನ ಮನೆಗೆ ಹೋದ್ಲು. ಆ, ನಾನು ಅಡ್ರೆಸ್ ಇತ್ತಲ್ಲ ನಿಮ್ಮ ಮನೆಗೆ ಬಂದೆ. ಅಡ್ರೆಸ್ ಹುಡ್ಕೋದೇನು ಕಷ್ಟ ಆಗಲಿಲ್ಲ ತಾನೇ? ನಾನೇ ಬರೋಣ ಅನ್ಕಂಡೆ ಬಸ್ ಸ್ಟಾಪ್ ಹತ್ರ, ಆದರೆ ಬಿಸಿಲಾಗೆ ನನಗೂ ಯಾಕೋ ಓಡಾಡಕ್ಕೆ ಹಾಕಿಲ್ಲ, ಅದಕ್ಕೋಸ್ಕರ ಬರಲಿಲ್ಲ. ಬೇಜಾರು ಮಾಡ್ಕೋಬೇಡ, ಬಾ ಒಳಗೆ. ಅಯ್ಯೋ ನೀವು ಬರಬೇಕು ಅಂತ ಎಲ್ಲ ಹೇಳ್ದೆ, ನಾನೇ ಹುಡುಕ ಬಂದೆ. ಅಡ್ರೆಸ್ ಹುಡ್ಕೋದೇನು ಕಷ್ಟ ಆಗಲಿಲ್ಲ. ಯಾರನ್ನ ಕೇಳಿರುವೆ ಈ ಬೀದಿ ಹೆಸರು ಹೇಳೋರೇ ತೋರಿಸ್ತಾರೆ. ನಮ್ಮ ಫ್ರೆಂಡ್ ಅವ್ರಿಗೂ ಈ ಕಡೆ ಎಲ್ಲ ಪರಿಚಯ ಇತ್ತು, ಹಂಗಾಗಿ ಅವಳು ಹೇಳಿ ಕಳ್ಸಿದ್ಲು ಬಂದು. ಶ್ರುತಿ ಬತ್ತೀನಿ ಅಂದಿದ್ಲು, ಅದೇನೋ ಎಕ್ಸಾಮ್ ಇನ್ನೂ ಎರಡು ದಿವಸ ಅದೇ ಮುಗಿಸ್ಕೊ ಬತ್ತೀನಿ ಅಂದ್ಲು. ಆ, ನಾನು ಸರಿ ನಿನ್ನನ್ನಾರ ಕಳಿಸು ಅಂತ ಅಂದೆ. ಹ್ಞೂ ಶ್ರುತಿ ಅಕ್ಕ ಆ, ನಾಡಿದ್ದು ಭಾನುವಾರದಂಗೆ ಬರ್ತದಂತೆ. ಆ, ಅಣ್ಣವ್ರಿಗೆ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ಬಿಟ್ಟು ಬರ್ತೀನಿ ಮಕ್ಕಳು ಕರ್ಕೊಂಡು ಅಂತ ಹೇಳೈತೆ. ಅದಕ್ಕೆ ನಾನು ನನ್ನ ಫ್ರೆಂಡ್ ಬರ್ತಿದ್ಲಲ್ಲ ಅವಳ ಜೊತೆ ಬಂದ್ಬಿಡೋಣ ಅಂತೇಳಿ ಬಂದೆ. ಅವನು ನೀನು ಹೋಗಿರು, ಶ್ರುತಿಗೆ ನಾನು ಕಳಿಸ್ತೀನಿ ಅಂತ ಹೇಳ್ತು. ಹಾಂ, ಚೆನ್ನಾಗಿ ಬರೋ ಮನೆ ಕಡೆಗೆ ಅವ್ವ ಎಲ್ಲಾರುವೆ. ಚೆನ್ನಾಗವ್ರ ಆಂಟಿ. ದಿನವ ಇಲ್ಲೇ ನಿಂತ್ಕೊಬಿಟ್ಟೆ, ಬಾರ ಒಳಿಕೆ ಬಾ. ನಾನೊಬ್ಳೇ ಇರೋದು ಗಂಟ ನೀನು ಬತ್ತಿ ಅಂತ ಶ್ರುತಿ ಫೋನ್ ಮಾಡಿದ್ಲಾ. ನಾನುವೇ ಅಬ್ಬೂಬಮ್ಮ ಅದೇ ನಮ್ಮ ಮನೆ ಪಕ್ಕದವಳು ಇಬ್ರು ಕಾಯ್ಕೊಂಡು ಕೂತಿದ್ದೋ. ಈಗ ಅವಳು ಈ ಮಕ್ಕಳು ಸ್ಕೂಲಿಂದ ಬಂದ್ರು ಅಂತೇಳಿ ಎದ್ದೋದ್ಲು. ಬಾ ಒಳಗೆ ಬಾ. ಯಾಕೆ ಅವು ಹೊಸ್ಮನೆ ಅಂತ ಹಂಚ್ಕಿಯೋ? ಅಯ್ಯೋ ಹಂಗೇನಿರ ಕಣಿ ಹೇಳಿ, ಸುಮ್ಕೆ ಮನೆ ಎಲ್ಲ ನೋಡ್ತಿದ್ದೆ. ನಡೀರಿ ಹೋಗೋಣ. ಅಂದಂಗೆ ನಿಮ್ಮ ಮಗ ಅವರೆಲ್ಲಿ? ನನ್ನ ಮಗನೇ ಆಫೀಸ್ಗೆ ಹೋಗೋಣ ಕಣವ, ಅವನದು ಟ್ರಾವೆಲ್ ಏಜೆನ್ಸಿ ಇದೆ, ಅದನ್ನ ನೋಡ್ಕೊತಾನೆ ಹೋಗೋನೆ, ಬರ್ತಾನೆ ತಗೋ. ನೀನು ನೋಡಿದ್ವೆ ನನ್ನ ಮಗನ ಫೋಟೋದಲ್ಲಿ ನೋಡಿದ್ದಿ ತಾನೆ? ಹ್ಞೂ ಹ್ಞೂ ನೋಡಿದ್ದೀನಿ. ಆ, ಶ್ರುತಿ ಅಕ್ಕನು ಮೊಬೈಲ್ನಾಗೂ ತೋರಿಸಿತ್ತು. ಅದಕ್ಕೆ ಎದುರು ಒಂದ್ಸರಿ ನೋಡೋಣ ಅಂತ ಅವರೋ ಇಲ್ವೋ ಅಂತ ಕೇಳಿದೆ. ಬಾ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತಾನೆ ನೋಡುವಂತೆ. ನೋಡುವ ಇರೋಯ್ಸೆ ನಿನ್ನ ಹತ್ರ ಹೇಳಿವ್ನಿ, ನೀನು ಹೆಂಗಾರ ಮಾಡಿ ಇದೆಲ್ಲ ಸರಿ ಮಾಡಬೇಕು. ನೀವೇನು ಚಿಂತೆ ಮಾಡಬೇಡ್ರಿ, ಸುಮ್ಮಕಿರಿ, ನಾನೆಲ್ಲ ನೋಡ್ಕೋತೀನಿ. ಹ್ಞೂ ನಿಮ್ಮವ್ರಿಗೂ ಎಲ್ಲ ಇಸಿ ಹೇಳ್ಬಿಟ್ಟು ಅವ್ರನ್ನ ಒಪ್ಪಿಸ್ಕೊಂಡು ಕರ್ಕೊ ಬಂದೀವಿ. ನೀನು ಹಿಂಗಾರ ಇದೆಲ್ಲ ಸರಿ ಮಾಡಿಬಿಟ್ರೆ ನನಗೂ ಜೀವ ತಣ್ಣಗಾಯ್ತದೆ. ಆಮೇಲೆ ಶಿವ ಬಾ ಅಂದಾಗ ಹೊಂಟು ಬಿಡೋದೇ ಕೆಲಸ. ನೋಡವ್ವ, ಇದೇ ನಮ್ಮ ಮನೆ, ಇದೇ ಅಡುಗೆ ಮನೆ. ಹೊಸಿ ಚಿಕ್ಕದೆಯ ಹೊಡೆದ್ಬಿಟ್ಟು ಕಟ್ಬೇಕು ಅಂತ ನನ್ನ ಮಗ ಆಸೆ ಪಡ್ತವನೆ. ಏನು ಮಾಡೋಣ, ಅಷ್ಟರೊಳಗೆ ಹಿಂಗೆಲ್ಲ ಆಗೋಯ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಇಲ್ಲಿ ಹೊಸಂತ ಹೊಸ ಮನೆ ಕಟ್ಟಿ ಮುಗಿಸಿರೋನು. ಹ್ಞೂ ಮುಂದೆಲ್ಲದೆಲ್ಲ ಜಾಗ ಅದೆಲ್ಲ ನಮ್ಮದೇ, ಎಲ್ಲ ಒಟ್ಟುಗೂಡಿಸಿ ಚಂದಾಕಿ ಈ ಪ್ಯಾಸನಾಗ ಹೊಸ ಡಿಸೈನರ್ ಕಟ್ತೀನಿ ಇಂದ. ಅಷ್ಟೊತ್ತು ಕಡೆ ಅವಳು ಯಾವಳೋ ಹಿಂಗೆ ಕೊಸರಾಡ್ಕೊಂಡು ಅವ್ನು ತಲೆ ಕೆಡಿಸಿ ಹಿಂಗೆಲ್ಲ ಮಾಡಿ ಕೂದ್ಲು. ಇಲ್ಲ ಇಷ್ಟೊತ್ತಿಗೆ ಗುರುಪ್ರವೇಶನ ಆಗಿರೋದು. ಹ್ಞೂ ಅಚ್ಚುಕಟ್ಟಾಗಿ. ಇದು ನನ್ನ ಗಂಡ ಹೋದ್ಮೇಕೆ ನಾನು ಅಷ್ಟೋ ಎಷ್ಟೋ ಕಷ್ಟಪಟ್ಟಿದ್ದೆ, ಅದರದಾಗೆ ನಾನು ನನ್ನ ಮಗ ಸೇರ್ಕೊಟ್ಟಿದ್ದು. ಏನೋ ಇರೋಕ್ಕೊಂದು ನೆರೆ ಆಗಲಿ, ಕಂಡವ್ರ ಮನೆ ಬಾಕ್ಲು ಹೋದ್ ಬೇಡ ಅಂತ. ಈಗ ಅವನಿಗೂ ಕೆಲಸ ಹೊಸಿ ಕೈ ಹಿಡಿತಾರ, ಚಂದ ಕಟ್ತೀನಿ ಕಣವ ಅಂದ. ಕಟ್ಟಯಪ್ಪ ಅಂದೆ. ನೋಡೋರು ಅಷ್ಟರೊಳಗೆ ಹಿಂಗೆಲ್ಲ ಆಗೋಯ್ತು. ಈಗ ನೀನೆಲ್ಲ ಸರಿ ಮಾಡಿ ಚಂದಕ್ಕೆ ಹೆಂಗೆ ಬೇಕೋ ಹಂಗೆ ಕಟ್ಟಿಸ್ಕೊಳವ.
ಹ್ಞೂ ಆಂಟಿ. ಇನ್ನು ಅವ್ರು ಬರಲೇ ಇಲ್ಲ. ಏನು ಅಡುಗೆ ಮಾಡಿದ್ದೀರಿ? ಇಲ್ಲ ನಾನೇ ಅಡುಗೆ ಮಾಡಲಿ? ಅಯ್ಯೋ ಲತಾ, ಅಡುಗೆ ಏನು ಮಾಡೋಣ? ಬರೀ ಬೇಳೆ ಸಾರು ಮಾಡಿ ಅನ್ನ ಮಾಡಿದ್ದೆ. ನನ್ನ ಮಗನಿಗೆ ಈ ಬೆಂಡೆಕಾಯಿ ಹುಳಿ ಅಂದರೆ ಭಾಳ ಇಷ್ಟ. ಹ್ಞೂ, ನಿನ್ಗೆ ಬೆಂಡೆಕಾಯಿ ಹುಳಿ ಮಾಡಕ್ಕೆ ಬಂದರೆ ಅದನ್ನೇ ಮಾಡಿಬಿಡತೆಗೆ. ನಿನ್ನ ಕೈಯಿಂದ ಅಡುಗೆ ತಿಂದುಬಿಟ್ಟು ನನ್ನ ಮಗ ಖುಷಿಯಾಗ್ಬಿಡ್ಲಿ. ಬೆಂಡೆಕಾಯಿ ಹುಳಿನ ನನಗೆ ಬರೋಕ್ಕೆ ಇಲ್ಲ. ಅಯ್ಯ ಬರೋಕ್ಕಿಲ್ವೇ? ಬರ್ದೇರೇನಂತೆ, ನಾನು ಹೇಳ್ಕೊಟ್ಟೆ ತಗೊಳವ. ಕಲ್ತ್ಕೊಂಡು ಮಾಡಿದ್ರೆ ಎಲ್ಲ ಬರ್ತದೆ. ಯಾರು ಹುಡ್ತಾನೆ ಕಲ್ತ್ಕೊ ಬಂತಾರೆ? ಹಂಗಾರೆ ಸರಿ, ಬೆಂಡೆಕಾಯಿ ಮನೇಲದ ಅಂಗಡಿಯಿಂದ ತತ್ತೀರಾ? ಅಯ್ಯ ಮನೆಗೆ ತರ್ಸಿಕ್ಕಿರ್ತೀನಿ ಕಣವ, ನಾನೇನು ಯಾವಾಗಲೂ ನನ್ನ ಮಗ ಕೇಳಿದಾಗ ಮಾಡ್ಕೊಡಕ್ಕೆ ಅಂತ ಅದೇ ತಗೋ ಕೊಡ್ತೀನಿ. ಅಂದಂಗೆ ಅಬ್ಬುಬಮ್ಮ ಎಲ್ಲೋದ್ರು? ಏ ಇನ್ನೇನು ಆಚೆಲ್ಲೇ ಕೂತಿರ್ತಾಳೆ. ಒಂದಿಷ್ಟು ಕಾಪಿನೋ ಏನಾರು ಕೊಡಗಂಟೆ ಎದ್ದೋಕಿಲ್ಲ ಅವಳು. ನೀನು ತಲೆ ಕೆಡ್ಸ್ಕೊಬೇಕಲ್ಲ, ಅವಳನ್ನೆಲ್ಲ ಅಡುಗೆ ಮನೆಗೆ ಸೇರ್ಸಕ್ಕಿಲ್ಲ ನಾನು. ಹ್ಞೂ ಅದ್ಯಾಕೆ? ನಾನು ನಮ್ಮನೆಯವ್ರನ್ನ ಬಿಟ್ಟು ಆಕ್ಲಿಯವ್ರನ್ನ ನಾನು ಸೇರ್ಸಕ್ಕಿಲ್ಲ ಕಣವ. ಓ ಹಂಗ, ಹಂಗಂದ್ರೆ ಸರಿ ಬಿಡಿ. ಅಮ್ಮ ಅಮ್ಮ, ಓ ನನ್ನ ಮಗ ಬಂದ ಅನ್ಸುತ್ತೆ. ನನ್ನ ಮಗ ಮುರಳಿ ಅವನೇ ಬಂದಿದ್ದು. ಬಾ ಇಲ್ಲೇ ಇರು. ಅಮ್ಮ ಬೇಗ ಬಾಯ್ಲಿ, ಬೀರು ತೆಗಿ. ಅಲ್ಲಿ ಸ್ವಲ್ಪ ದುಡ್ಡಿಕ್ಕಿದೆ ತಗೊಂಡೋಗ್ಬೇಕು, ನಂಗೆ ಅರ್ಜೆಂಟ್ ಐತೆ. ಅದೇ ನನ್ನ ಬೂಬಮ್ಮ ಹಂಗೆ ಬಾಗ್ಲಲ್ಲಿ ಕುತ್ಕೊಂಬಿಟ್ಟು ಬಾರಪ್ಪ ಬಾರಪ್ಪ ಅಂತ ಹಂಗಾಡ್ತಾವಳೆ. ತಿಕ್ಲಾ ಎಮ್ಮನ್ಗೇನಾರ ಯಾರೋ ಬಂದವರ ಮನೆಗೆ? ಅಯ್ಯೋ ಎಷ್ಟು ಚೆನ್ನಾಗೋನಿ ಹುಡುಗ, ಫೋಟೋದಾಗ ನೋಡೋದಕ್ಕಿಂತ ಇಲ್ಲಿ ಭಲೇ ಚೆನ್ನಾಗವನಲ್ಲಪ್ಪ. ಏ ಇದೇ ಕಣೋ, ಅದು ಶ್ರುತಿ ಒಂದು ಹುಡುಗಿ ಅದೇ ಹೇಳದ್ನಲ್ಲ, ಈ ಹುಡುಗಿನೇ ಕಣೋ. ಅವತ್ತೇ ಹೇಳಿದ್ನಲ್ಲ ನಿನಗೆ ಫೋಟೋ ತರಿಸಿ. ಆ ಆ ಹುಡುಗಿನೇ. ಅಮ್ಮ ಬಾಯ್ಲಿ ಹೊಸಿ. ಇದೇನು ಹೇಳೋ ಮಗ, ಅದ್ಯಾಕೆ ಹಂಗೆ ಕರಿತಿದ್ದಿ? ನೀನು ತಲೆಗಿಲ್ ಕೆಟ್ಟೋಗದಾ? ಈ ಹುಡುಗಿನ ಯಾಕಿಲ್ಲಿ ಕರ್ಸಿದ್ಯಾ? ನಿನ್ನ ಕರ್ಸು ಅಂತ ಯಾರು ಹೇಳಿದರು? ಶ್ರುತಿ ಅಕ್ಕ ಕಳ್ಸ್ಕೊಟ್ಲಾ? ನಾನು ಅವತ್ತೇ ಏನು ಬೇಡ ಅಂತ ಹೇಳಿದ್ದೆ ತಾನೇ, ತಿರ್ಗಾ ಏನು ನಿಮ್ಮದು? ಸುಮ್ಕಿರೋ, ಕಿರ್ಚಾಡ್ಬೇಡ, ಕೇಳಿಸ್ಕೊಂಡೆ ಬೇಜಾರು ಮಾಡ್ಕೊತಾಳೆ. ಹುಡುಗಿ ಎಷ್ಟು ಆಸೆ ಇಟ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದವಳೆ, ಕರ್ಸ್ಬೇಡ ಅಂತಾನೆ. ಶ್ರುತಿ ಹೇಳೇ ಕಳ್ಸಿರೋದು, ನೀನು ಅವನ ಮಾತಿಗೆ ಕುಣಿಬೇಡ, ಸುಮ್ಕೆ ನೋಡು ಅಂತ. ನೀನೊಬ್ಬ ಆಡ್ತಾ ಇದ್ದಿ, ಸುಮ್ಕಿಲ್ಲ. ಹೆಂಗೆ ಮಾತಾಡ್ತಾನೆ ನೋಡು. ಅಮ್ಮ ನೀನು ಶ್ರುತಿ ಅಕ್ಕ ಇಬ್ಬರು ಹೆಂಗೆಂಗೋ ಆಡ್ತಾ ಇರೋದು, ನಾನಲ್ಲ. ನೀನು ತಲೆಗಿಲಿ ಕೆಟ್ಟೋಗದಾ? ನಾನು ಬೇಡ ಅಂದಿದ್ದ ಕೆಲಸ ಮಾಡ್ತಿದ್ಯಾ? ಈ ಹುಡುಗಿ ಇಲ್ಲಿಂದ ಕಳ್ಸಿರೋ ಸರಿ ಆಮೇಕೆ. ನಾನು ಯಾರೋ ಪರಿಚಯಿಸ್ರೋ ನೆಂಟು ಅಂದರೆ ಅಲ್ಲಿಂದ ಇಲ್ಲಿಗೆ ಹುಡುಗಿನ ಎಂತ ಕರ್ಸ್ದೆ? ಈ ಹುಡುಗಿ ಇಲ್ಲೇ ಇಸ್ಕೋಬೇಕು ಅಂತಿದ್ರೆ ನಾನು ಸುಮ್ಕಿರಕ್ಕಿಲ್ಲ ಆಮೇಲೆ. ನೋಡು, ಹುಡುಗಿ ಇನ್ನೂ ಸಿ ದಿವಸ ಎಲ್ಲಿರ್ತಾಳೆ. ನಾನು ಅವ್ರ ಮನೆಯವ್ರಿಗೆ ಹೇಳ್ಬಿಟ್ಟು ಕರ್ಕೊಬಂದೀನಿ, ನೀನು ಸುಮ್ಕಿದ್ರೆ ಸರಿ ಹೋಯ್ತೀಗ. ಅಮ್ಮ ನೀನು ಆ ಹುಡುಗಿ ಬೇಕಾದ್ರೆ ಇಲ್ಲಿ ಇಟ್ಕೊಳ್ಳಿ, ನಾನು ಇಲ್ಲಿರಕ್ಕಿಲ್ಲ. ನಾನು ಹೇಳಿದ್ದನ್ನೇ ಮಾಡೋನು. ನೀನು ಸುಮ್ಕೆ ನಾನು ತಡಕ್ಕೆ ಕೆಡಿಸ್ಬೇಡ, ಆ ಹುಡುಗಿನ ಕಳಿಸು. ಇಲ್ವಾ ನಾನೇ ಬರಕ್ಕಿಲ್ಲ, ಅದ್ಯಾವತ್ತು ಆ ಹುಡುಗಿನ ಆಚೆ ಕಳಿಸಿ ಅವ್ ಬರ್ತೀನಿ ಅಷ್ಟೇ. ಏ ನಮ್ಮ ಮುರಳಿ ತಮಾಷೆ ಮಾಡೋದ್ರಾಗೆ ಸುಮ್ಕಿರ್ಲ ಮಗ. ಲತಾ, ನನ್ನ ಮಗ ಟೆನ್ಷನಾಗಿ ಬಂದವನೇ, ಹೊಸಿ ಕಾಪಿ ಮಾಡ್ಕೊಡವ ಅವನಿಗೆ. ಬೇಜಾರು ಮಾಡ್ಕೊಬೇಡ, ಅವನು ಕೋಪದಲ್ಲಿ ಹಂಗೆ ಏನಾರು ಇದ್ದರೆ ಜೋರಾಗಿ ಮಾತಾಡೋಕ್ಕಿಲ್ಲ, ಹತ್ರ ಕರೆದು ಕೇಳ್ತಾನೆ. ಕಾಪಿ ಇದ್ದೆ ಹೊಸಿ ಕಾಪಿ ಮಾಡಿಕೊಡು. ಹ್ಞೂ ಆಯಿತು, ನಡೀಲ ಮಗ, ಅದೇನೋ ದುಡ್ಡು ಅದೆಲ್ಲ ಕೊಟ್ಟೇನು. ಯವ್ವ ನನಗೆ ಸುಮ್ಮನೆ ರೇಗಿಸ್ತಾ ಇದ್ದೀನಿ ನೀನು. ಹುಡುಗಿಗೆ ಹೇಳ್ಬಿಟ್ಟು ಕಳಿಸ್ಬಿಡು, ನನ್ನ ಕಾಪಿ ಕೇಳಿದ್ದೆ. ಹುಡುಗಿ ಕಾಪಿ ಮಾಡೋಕೆ ಯಾರು ನಮ್ಮನೆಗೆ ಬಂದು ನಿನಗೆ ತಲೆಗೆಲ್ಲಿ ಕೆಟ್ಟೋಗದ?
ಅಯ್ಯ, ಮಾಡ್ತಾಳೆ ಕಣ್ಲ, ಚೆನ್ನಾಗಿ ಮಾಡ್ತಾಳೆ. ಆಮೇಕೆ ಮಾಡಕ್ಕೆ ಬರ್ಬೇಕಲ್ಲ, ಅಡುಗೆ ಮನೆ ಈಗಿಂದ ಹೋಗ್ತದೆ ತಕಲ್ಲ. ಅಯ್ಯೋ, ಒಳ್ಳೆ ಹುಡುಗಾಟ ಹುಡುಗ, ಬಾ ಬೇರ್ನೆ ಕೊಟ್ಟೇನು. ಅದು ನೋಡ್ರಿ, ಹಾಂ, ನಿಮಗೆ ಏನೇನು ಇಷ್ಟ ಅಂತ ಅವ್ವ ಹೇಳೋರೆ, ನಾನು ಅತ್ತೆ ಮಾಡ್ತೀನಿ. ಈಗ ಕಾಪಿ ಮಾಡಿಕೊಡ್ತೀನಿ ನಿಮಗೆ. ಕಾಪಿ ಲೈಟಾಗಿ ಬೇಕು, ಸ್ಟ್ರಾಂಗ್ ಆಗಬೇಕು? ಅದಲ್ಲ, ಅದು ಇಲ್ಲಿ ಪರವಾಗಿಲ್ಲ ಹೇಳಿ, ನಾನೇನು ಸಂಕೋಚ ಮಾಡ್ಕೊಳಕ್ಕಿಲ್ಲ. ನಿಮ್ಗೆ ಹೆಂಗೆ ಏನು ಬೇಕು ಅಂತೀರೋ ಅದನ್ನೇ ಮಾಡ್ಕೊಡ್ತೀನಿ. ನಾನು ಅಡುಗೆನೆಲ್ಲ ತುಂಬ ಚೆನ್ನಾಗಿ ಕಲ್ತೀನಿ. ನಮ್ಮೂರ್ನಾಗೆ ಅಡುಗೆ ಕಾಂಪಿಟೇಷನ್ ಇದ್ದಾಗಲೂ ಹೋಗಿ ಮಾಡಿ ಫಸ್ಟ್ ಪ್ರೈಸ್ ತಗೊಂಡೀನಿ. ಅಡುಗೆ ವಿಷಯದಲ್ಲಿ ನನ್ನ ಸೋಲ್ಸೋ ನಮ್ಮೂರ್ನಾಗೆ ಇಲ್ಲ ಅಂತೀನಿ. ಅದೊಂದೇ ಅಲ್ಲ, ರಂಗೋಲಿ ಹಾಕ್ತೀನಿ, ಬಟ್ಟೆ ಒಗಿತೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ. ಇಲ್ಲ, ಅದು ಅದು ತಪ್ಪು ತಿಳ್ಕೊಬೇಡ್ರಿ, ಅದು ಸ್ವಲ್ಪ ತಪ್ಪಾಗಿದೆ. ಅಯ್ಯೋ, ತಪ್ಪೆಂಥದ್ದು, ಇನ್ನೂ ಏನು ಮಾಡೇ ಇಲ್ಲ ನಾನು, ತಪ್ಪೆಲ್ಲಿದ್ದಾದತ್ತು. ಅದು ನೀವೇನು ಹೇಳಕ್ಕೆ ಕೊಟ್ಟಿದ್ದೀರಿ ಅಂತ ಗೊತ್ತು ನನಗೆ. ನಿಮ್ಮ ಹಿಂದಿನ ದಿವಸದಿಂದ ತಾನೇ ಅದ್ರ ಬಗ್ಗೆ ನಾನೇ ತಲೆ ಕೆಡಿಸ್ಕೊಳ್ಳಲ್ಲ ಬಿಡಿ. ನನಗೆ ಶ್ರುತಿ ಅಕ್ಕ ಎಲ್ಲ ಹೇಳೋದೆ, ಅವು ಹೇಳೋರೆ, ನಾನು ಅದನ್ನೆಲ್ಲ ತಿಳ್ಕೊಂಡೆ ಇಲ್ಲಿ ಗಂಟ ಬಂದಿರೋದು. ನೀವು ಅದ್ರ ಬಗ್ಗೆ ಮನಸ್ಸಲ್ಲಿ ಕಳ್ಕೋಬೇಡಿ, ನನಗೇನು ಬೇಜಾರಿಲ್ಲ. ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂಥರ ತಪ್ಪಿದ್ದತೆ, ಅದಕ್ಕೋಗಿ ತಲೆ ಕೆಡಿಸ್ಕೊಳಕ್ಕಾಗುತ್ತಾ? ಅದು ಹಂಗಲ್ಲ, ನನ್ನ ಮಾತು ಸ್ವಲ್ಪ ಕೇಳಿ. ಅದು ನನಗೀಗಾಗಲೇ ಗೊತ್ತು ಗೊತ್ತು ಹೇಳದ್ನಲ್ಲ, ಶ್ರುತಿ ಅಕ್ಕ ಎಲ್ಲ ಹೇಳೋದೆ. ನಿಮ್ಮ ಹೆಂಡ್ರು ಪವಿತ್ರ ಅವರು ಹೋಗ್ಯವ್ರೆ, ಈಗ ನೀವು ಬೇಸರದಲ್ಲಿದ್ದೀರಿ, ಈಗ ಇದೆಲ್ಲ ಬೇಡ ಅಂತ ಅವ್ರ ಹತ್ರ ಹೇಳಿದ್ರಿ, ಆಮೇಲೆ ಕೊಪ್ಪಿದ್ದೀರಿ ಎಲ್ಲ ಹೇಳಿದ್ರು, ನನಗೆ ಗೊತ್ತು ಕಣೆ ಹೇಳಿ. ಅಲ್ಲ, ಅದು ಮಿಸ್, ನಿಮ್ಮ ಹೆಸರು? ಅಯ್ಯೋ ಹೋಗ್ರಪ್ಪ, ನೀವೇನು ಹಿಂಗೆ ಕೇಳಿರಿ ಹೆಸ್ರನ್ನ, ನನಗೆ ಹೆಸ್ರು ಹೇಳೋಕ್ಕೆ ನಾಚಿಕೆ ಆಯ್ತದೆ. ರೀ, ಹಿಂಗೆ ಕರ್ತಿದ್ದೀರಾ? ನಾನು ನನ್ನ ಹೆಸ್ರು ಹೇಳಿ, ನಾನು ನಿಮ್ಮ ಹೆಸರೇನು ನಿಮ್ಮನ್ನು ಕೇಳಿದೆ, ನನ್ನ ಪಕ್ಕದ ಮನೆಯನ್ನ ಕೇಳಲ್ಲ. ಹೆಸ್ರೇನು ನಿಮ್ಮದು? ನೀವು ಬರೀ ಕಾಮಿಡಿ ಮಾಡ್ತೀರಿ. ಪಕ್ಕದ ಮನೆಯವ್ರು ನನ್ನ ಹೆಸ್ರು ಕೇಳೋದೇ, ಇಲ್ಲಿರೋರು ಗೊತ್ತಿಲ್ಲ ಕಣೆ ಹೇಳಿ. ನನ್ನ ಹೆಸ್ರಾ? ಅಯ್ಯೋ, ನಿಮ್ಮ ಅಜ್ಜಿ ಪಿಂಡ ಏನು ಹಿಂಗೆ ತಲೆ ತಿಂತವಳು. ಅಜ್ಜಿ, ಹ್ಞೂ, ನನಗೆ ಹೆಸ್ರಿಕ್ಕಿದ್ದು ನಮ್ಮ ಅಜ್ಜಿನೇ ಕಣೆ ಹೇಳಿ. ರೀ, ಹಂಗಲ್ಲ, ನನ್ನ ಮಾತು ಸ್ವಲ್ಪ ಕೇಳ್ರಿ. ನಿಮ್ಮ ಹೆಸ್ರೇನು ಹೇಳ್ರಿ? ನೀವು ಇಲ್ಲಿಗೆ ಯಾಕೆ ನಮ್ಮಮ್ಮ ನಿಮ್ಮ ಹತ್ರ ಅದು ಶ್ರುತಿ ಅಕ್ಕನ ಮಾತು. ನೀವು ತುಂಬ ನಾಚ್ಕತ್ತಿದ್ದೀರಿ. ನೀವು ನನ್ನ ಹತ್ರ ಏನು ಮಾತಾಡ್ಬೇಕಿರೂ ಹಿಂಗೆ ನಾಚಿಕೆ ಸಂಕೋಚ ಎಲ್ಲ ಮಾತಾಡಿ, ಪರವಾಗಿಲ್ಲ. ನನಗೆ ನೀವಂದರೆ ಬಲೆ ಇಷ್ಟ, ನೀವೇನು ಹೇಳಿದ್ರು ನಾನು ಕೇಳ್ತೀನಿ. ಹಾಂ, ಅದು ನಿಮಗೆ ಕಾಪಿ ಕೇಳಿದ್ರಲ್ವೇ, ಹಾಲೆಲ್ಲಿ ಕೊರೋ ಅತ್ತೆ ಗೊತ್ತಿಲ್ಲ, ನಾನು ಹೋಗಿ ಕೇಳ್ಕೊಂಡ್ಬಂದ್ಬಿಡ್ತೀನಿ, ನಂಗೊಸಿ ನಾಚಿಕೆ ಆಯ್ತದೆ. ಏ, ಇದ್ಯಾವುದೋ ಇದು ಒಳ್ಳೆ ಮೆಟ್ಲು ಹಿಡ್ಕೊಂಬಂದ್ಬಿಟ್ಟಳ ನಮ್ಮ ಶ್ರುತಿ ಅಕ್ಕ ಇಲ್ಲಿ ಗಂಟಾಕಕ್ಕೆ. ನಮ್ಮಮ್ಮನೂ ಇಂಥ ಲೂಸ್ಗಳನ್ನ ಮನೆಯೊಳಗೆ ಹಾಕೊಂಡು ಇನ್ನೂ ಏನೇನು ಮಾಡ್ಬೇಕು ಅಂತವಳು. ನನ್ಗೆ ಹೇಳ್ದೆ ಕೇಳ್ದೆ ಇವ್ರನ್ನೆಲ್ಲ ಮನೆಯೊಳಗೆ ಸೇರಿಸ್ಬಿಟ್ಟು ಹುಚ್ಚಾಸ್ಪತ್ರೆ ಮಾಡ್ತಾವಳು ನಮ್ಮಮ್ಮ. ಥೂ, ಈ ಹಾಳಾದ ಪವಿ. ಆ ನನ್ನ ತಲೆ ನನಗೆ ಚಚ್ಕೊಳ್ಳೋಂಗಾಯ್ತು. ಫಸ್ಟ್ ಸತೀಶ ನನ್ನ ಕರ್ಸ್ಬೇಕು, ನನ್ನ ಕೈಲಿ ಹಾಕಿಲ್ಲ. ನಮ್ಮಮ್ಮ ಏನು ಹೇಳಿದ್ರೆ ಯಾಕೆ ಸರ್ ಇಷ್ಟು ಮುಂದುವರೆದ್ಬಿಟ್ಟವಳೆ? ಆ ನನಗಂತೂ ತಲೆ ಚಿಟ್ಟಿಡಿತಾದೆ. ಇದು ಯಾವುದೋ ಈ ಮೆಂಟ್ಲು, ಇದು ದಿನ ಇನ್ನು ಎಷ್ಟು ದಿವಸ ಇಲ್ಲೇ ಇರ್ತದೋ ತರಿಕ.